ಅಕ್ಷಯ ತೃತೀಯ ಎಲ್ಲರಿಗೂ ಶುಭವನ್ನು ಕೊಡಲಿ ಅಂತೇಳಿ ಆ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ತಾ, ನಾರಾಯಣನನ್ನ ಈಶ್ವರನನ್ನ ಪ್ರಾರ್ಥನೆ ಮಾಡ್ತಾ ಅಕ್ಷಯ ತೃತೀಯ ನಿಧಿ ಪೂಜೆ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಲೋಹದ ಅಥವಾ ಮಣ್ಣಿನ ಮಡಿಕೆಯನ್ನು ತಗೊಂಡು ಅದರಲ್ಲಿ ಎಲ್ಲ ರತ್ನ ಬಂಗಾರಗಳನ್ನು, ಧಾನ್ಯಗಳನ್ನು ಆ ಮಡಿಕೆಯಲ್ಲಿ ಹಾಕಬೇಕು ಅಥವಾ ಕುಡಿಕೆಯಲ್ಲಿ ಹಾಕಿ, ಹಾಕುವಾಗ ಶ್ರೀಂ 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 ಅಂತ ಹೇಳಿ ನೂರೆಂಟು ಸಾರಿ ಶ್ರೀಕಾರವನ್ನು ಹೇಳ್ತಾ ಬರಬೇಕು. ಅಕ್ಷಯ ತೃತೀಯ ಈ ಪೂಜೆಯಿಂದ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿರ್ತಾಳೆ. ನವಧಾನ್ಯ ಹಾಕಬೇಕು, ರತ್ನಗಳನ್ನು ಹಾಕಬೇಕು, ಜೊತೆಯಾಗಿ ನಾಣ್ಯಗಳನ್ನು ಅಥವಾ ಚಿನ್ನವನ್ನು ಹಾಕಿ ಆ ಮಡಿಕೆಯ ಅಥವಾ ಕುಡಿಕೆಯ ಬಾಯನ್ನು ಕಟ್ಟಬೇಕು. ಕಟ್ಟುವಾಗ ಶ್ರೀ ಸೂಕ್ತವನ್ನು ಅಥವಾ ಪುರುಷ ಸೂಕ್ತವನ್ನು ಕೇಳ್ತಾ ಇರಬೇಕು ಅಥವಾ ಹೇಳ್ತಾ ಇರಬೇಕು. ಅಥವಾ ಯಾವುದು ಗೊತ್ತಿಲ್ಲದೆ ಇದ್ದರೆ ಒಂದು ಶ್ರೀಕಾರವನ್ನು ಹೇಳ್ತಾ ಇರಬೇಕು. ಶ್ರೀ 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 ಅಂತೇಳಿ ಶ್ರೀಮಂತ ಆದ್ರೂ ಹೇಳ್ಬೋದು, ಶ್ರೀ ಅಂತ ಆದ್ರೂ ಹೇಳ್ಬೋದು, ಶ್ರೀಕಾರವನ್ನು ಹೇಳ್ತಾ ಬರಬೇಕು. ಅಥವಾ ಮಹಾಲಕ್ಷ್ಮಿಯನ್ನು ಮಹಾ ಮಹಾಲಕ್ಷ್ಮಿಯನ್ನು ಅಂತ ಹೇಳ್ಬೋದು. ಶ್ರೀಕಾರ ಬಹಳ ಮುಖ್ಯ. ಶ್ರೀಕಾರ ಜೊತೆಯಲ್ಲಿ ನಾನು ಹೇಳಕ್ ಶಕ್ತಿ ಇದೆ, ನಾನು ಹೇಳ್ತೀನಿ ಅಂದರೆ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ನೂರೆಂಟು ಬಾರಿ ಹೇಳಬೇಕು. ಹೇಳಿ ಮೊದಲು ತಪ್ಪದೆ ಪಂಚೋಪಚಾರ ಪೂಜೆ ಆಗಬೇಕು. ಅದಕ್ಕೆ ಗಂಧವನ್ನು ಹಾಕಬೇಕು, ಪುಷ್ಪವನ್ನು ಹಾಕಬೇಕು, ಗಂಧ ಪುಷ್ಪ ಧೂಪವನ್ನು ಹಾಕಬೇಕು, ದೀಪವನ್ನು ತೋರಿಸ್ಬೇಕು, ನೈವೇದ್ಯವನ್ನು ಮಾಡಬೇಕು. ಈ ಐದನ್ನು ಮಾಡಿ ಅಲ್ಲಿ ಪಕ್ಕದಲ್ಲಿ ಒಂದು ನಿಂಬೆ ಹಣ್ಣನ್ನು ಇಡಬೇಕು. ನಿಂಬೆ ಹಣ್ಣನ್ನು ಇಟ್ಟು ನೈವೇದ್ಯಕ್ಕೆ ಸಾಧ್ಯವಾದರೆ ಅಲ್ಲಿರ್ತಕ್ಕಂಥ ಒಣದ್ರಾಕ್ಷಿ ಆಗಲಿ, ದ್ರಾಕ್ಷಿ ಗೋಡಂಬಿ ಆಗಲಿ, ಅಥವಾ ಮನೆಯಲ್ಲಿರ್ತಕ್ಕಂಥ ಸಿಹಿ ಆಗಲಿ, ಕಲ್ಲು ಸಕ್ಕರೆ ಆಗಲಿ, ಅಥವಾ ಪಾಯಸವನ್ನು ನೈವೇದ್ಯ ಮಾಡಿ ಇಟ್ಟು ಆ ದೇವರಿಗೆ ಆರತಿಯನ್ನು ಮಾಡಬೇಕು. ಮಹಾಮಂಗಳಾರತಿಯನ್ನು ಮಾಡಬೇಕಾಗ್ತದೆ. ಈ ಮಹಾಮಂಗಳಾರತಿಯನ್ನು ಆ ನಿಧಿಗೆ, ಅದರಲ್ಲಿ ಚಿನ್ನ ಇರುತ್ತೆ, ಬೆಳ್ಳಿ ಇರುತ್ತೆ, ಆನಂತರ ರತ್ನಗಳಿರ್ತವೆ, ಮಹಾಲಕ್ಷ್ಮಿ ಆವಾಹನೆ ಅದರಲ್ಲಾಗುತ್ತೆ. ಅಂತಹ ಚಿನ್ನ ಬಂಗಾರಕ್ಕೆ ಹೇಗೆ ಕುಬೇರನು ಲಕ್ಷ್ಮೀ ಪೂಜೆಯನ್ನು ಮಾಡಿ ಅವನು ಕುಬೇರನಾದನೋ, ಅದೇ ರೀತಿ ಹೇಗೆ ವಿಶ್ವಾಮಿತ್ರನು ತಾನು ಪೂಜೆಯನ್ನು ಮಾಡಿ ಆ ತನ್ನ ಆಶ್ರಮದಲ್ಲಿ ಯಾವತ್ತೂ ಧಾನ್ಯಗಳು ಇಲ್ಲದೆ ಅವನು ಹೇಗೆ ಅಕ್ಷಯವಾಯಿತೋ, ಸೂರ್ಯನು ಯುಧಿಷ್ಠಿರನಿಗೆ ಹೇಗೆ ಅಕ್ಷಯ ಪಾತ್ರೆಯನ್ನು ಕೊಟ್ಟನೋ ಅದೇ ರೀತಿಯಾಗಿ ಕೃಷ್ಣ ಕುಚೇಲನಿಗೆ ಯಾವ ರೀತಿಯಾಗಿ ಅವನು ಅವಲಕ್ಕಿಯನ್ನು ಕೊಟ್ಟು ಅವನಿಗೆ ಬೇಕಾದಷ್ಟು ಕುಬೇರನ ಸಮಾನವನ್ನು ಮಾಡಿದ್ನೋ ಅಂತಹ ಪೂಜೆಯನ್ನು ಈ ಅಕ್ಷಯ ತೃತೀಯ ದಿನ ನಾವು ಸಾಂಗೋಪಾಂಗವಾಗಿ ಪಂಚೋಪಚಾರ ಪೂಜೆಯಿಂದ ಒಂದು ಕುಡಿಕೆಯಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ರತ್ನಗಳನ್ನು, ನವಧಾನ್ಯಗಳನ್ನು ಹಾಕಿ ಆ ಲಕ್ಷ್ಮಿಯನ್ನು ಪೂಜೆ ಮಾಡುವುದು ಬಹಳ ವಿಶೇಷ. ಇದರಿಂದ ಮನೆಯಲ್ಲಿ ರತ್ನ ಬಂಗಾರ ಎಲ್ಲೆಲ್ಲೂ ಕೂಡ ಮನೆ ತುಂಬ ಚೆಲ್ಲಾಡುತ್ತೆ ಅನ್ನೋದು ಶಾಸ್ತ್ರಸಮ್ಮತ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.